ಇವತ್ತು ನಮ್ಮ ಕುರುಬ ಸಮಾಜದ ಬಾಂಧವರಿಗೆ, ಹಾಲುಮತ ಸಮಾಜದ ಬಾಂಧವರಿಗೆ ನಾನು ನಮಸ್ಕರಿಸ್ತಾ, ಇವತ್ತು ನಾನು ಪ್ರೆಸ್ ಮೀಡಿಯಾ ಮುಖಾಂತರ ಹೇಳೋದು ಏನಂದರೆ, ಬೆಳಗಾವದಲ್ಲಿ ಡಿಸೆಂಬರ್ ಹದಿನೈದು ಸೋಮವಾರ ನಾವು ಎಸ್ ಟಿ ಮೀಸಲಾತಿಗೆ ಆ, ಈ ನಮ್ಮ ಜಿಲ್ಲಾದಿಂದ ಅಥಣಿ, ಹಾರುಗೇರಿ, ನಿಪ್ಪಾಣಿ ಮತ್ತು ಕಾಗವಾಡು, ಚಿಕ್ಕೋಡಿಯಿಂದ ನಾವೆಲ್ಲ ನಾವು ದಯಮಾಡಿ ಹೋಗಬೇಕು. ನಾನು ಯಾಕೆ ಮೀಡಿಯಾ ಮುಖಾಂತರ ಅಂತಂದ್ರೆ ಟೈಮ್ ಇಲ್ಲ, ಯಾಕಂದ್ರೆ ಆ ಕಾರಣಕ್ಕೆ ಎಲ್ಲರೂ ಭೇಟಿ ಆಗ್ತಾಯಿಲ್ಲ. ಆದ್ರೆ ಮೀಡಿಯಾ ಮುಖಾಂತರ ಕೆಲವೊಂದು ಕಡೆ ಫೋನ್ ಮುಖಾಂತರ ಹೇಳ್ತಾ ಇದ್ದೇವೆ. ದಯಮಾಡಿ ಎಸ್ ಟಿ ಮೀಸಲು ಸಲುವಾಗಿ ನೀವು ಬರಬೇಕಂತ ನಾನು ಕಳಕಳಿಯಿಂದ ಬೇಡ್ಕೋತೇನೆ. ಯಾಕಂದ್ರೆ ಭಾಳ ದಿವ್ಸ ಭಾಳ ದಿವ್ಸದಿಂದ ವರ್ಷದಿಂದ ನಮ್ಗೆ ಎಸ್ ಟಿ ಮೀಸಲಾತಿ ಸಿಕ್ಕಿದ್ರು ಕೂಡ ಈಗ ಹೊಳ್ಳಿ ಮತ್ತು ಕೆಲವೊಂದು ಇದನ್ನ ಮಾಡಿ ಆ, ತಕರಾರು ಮಾಡಿ ಏನೋ ನಮ್ಮ ಎಸ್ ಟಿ ಸಿಗುವಂಥ ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಸಿದ್ದಣ್ಣ ತೇಜೆಯವರು, ಶಂಕರನ ಹೆಗಡೆ ಅವರು ಮತ್ತು ನಮ್ಮ ಪ್ರಭುಲಿಂಗನ, ನಮ್ಮ ದೊಡ್ಡಮನಿ ಸರ್ ಅವರು, ಅವ್ರ ನೇತೃತ್ವದಲ್ಲಿ ನಾವು ಬೆಳಗಾವದಾಗ ಇವತ್ತು ಪ್ರತಿಯೊಂದು ಎಮ್ ಎಲ್ ಎ ಅವರು, ನಮ್ಮ ಶಾಸಕರು, ನಮ್ಮ ಸಮಾಜ ಹಿರಿಯ ಮುಖಂಡರು ಎಲ್ಲ ಎಲ್ಲ ಆಗಮಿಸ್ತಿದ್ದಾರೆ. ಹಾಗಾಗಿ ಎಲ್ಲರೂ ದಯಮಾಡಿ ಬರಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಯಾರೂ ತಪ್ಪಿಸ್ಬಾರ್ದು ಅಂತ ಒಂದು ಉದ್ದೇಶದಿಂದ ನಾನು ಆ ಸಂಘಟನೆ ಮುಖಾಂತರ ಸಂಘಟನೆ ಯುವ ಗರ್ಜನೆ ಆಗಲಿ, ನಮ್ಮ ಕರ್ನಾಟಕ ರಾಜ್ಯ ಕುರುಬರ ಸಂಘದಾಗಲಿ, ಪ್ರತಿಯೊಂದು ಸಂಘಟನೆಯವರು ಕೂಡ ಒಟ್ಟು ನಮ್ಮ ಸಮಾಜದ ಒಟ್ಟು ಬರಬೇಕಂತ ನಾನು ಕಳಕಳಿಯಿಂದ ಕೇಳಿ ನಾನು ಮೀಡಿಯಾ ಮುಖಾಂತರ ನಾನು ಹೇಳ್ತಿದ್ದೀನಿ.
ಒಂದು
ಆ, ನಾವು ಈಗ ಪ್ರತಿ ನಮ್ಮ ಸಿದ್ದನ ತೇಜಿ ಮತ್ತು ಶಂಕರಣ್ಣ ಇವರು ಕೂಡಿ ನಮ್ಮ ದೊಡ್ಡಣ್ಣ ಸಾಹೇಬ್ರ ಕಡೆಯಿಂದ ಈ ಅವ್ರ ನೇತೃತ್ವದಲ್ಲಿ ನಾವು ದಿಲ್ಲಿ ಒಳಗೆ ಹೋಗ್ಬೇಕಂತ ನಾವು ಆಲ್ರೆಡಿ ನಾವು ಮಾಡಿದ್ದೀವಿ. ಇಲ್ಲಿ ಏನೋ ಆ ಥರ ಮಾಡಾಕತ್ರ ಅಂದ್ರೆ ನಾವು ದಿಲ್ಲಿ ಒಳಗೆ ಜಂತರ್ ಮಂತರ್ ಹೋಗಿ ನಾವು ಅಲ್ಲಿ ಕೊಂಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಯಾಕೆ ಕೇಂದ್ರ ಸ ಸರ್ಕಾರಕ್ಕೆ ನಾವು ಆ, ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ, ಉಗ್ರ ಹೋರಾಟ ಅಂತ ಕೆಲಸ ಮಾಡ್ತೇವೆ. ಮುಂದಿನ ತಕ್ಕ ತಕ್ಷಣ ಪಾಠವನ್ನು ಕಲಿಸುತ್ತೇವೆ. ಪ್ರತಿ ರಾಜಕಾರಣಿ ಒಳಗೆ ನಮ್ಗೆ ಏನಾರು ಅಂತ ಕೆ ನಮ್ಮ ಮಾಡಲಿಲ್ಲಪ್ಪ ಅಂದ್ರೆ ನಮ್ಮ ಪ್ರತಿ ನಮ್ಮ ಜನ ಅಷ್ಟೇ ಅಲ್ಲ, ಏಳೆಂಟು ಲಕ್ಷ ಜನ ಇದೆ ನಮ್ಮದು. ಅವ್ರು ಕರ್ಕೊಂಡು ಮುಂದೆ ಮುಂದಿನ ಆ, ಇದಕ್ಕೆ ನಾವು ರಾಜಕೀಯ ಒಳಗೆ ನಾವು ಪೆಟ್ಟು ಕೊಡುವಂಥ ಕೆಲಸ ಮಾಡ್ತೀವಿ. ಯಾಕೆ ಎಸ್ ಟಿ ಮೀಸಲಾತಿ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ, ನಮ್ಮ ಹಕ್ಕನ್ನು ಯಾಕೆ ಕೊಡಬಾರ್ದು ನಾವು ಕೇಳ್ತಾ ಇದ್ದೇವೆ. ನಮ್ಮ ಹಕ್ಕು ಕೊಡಬೇಕಾಗಿತ್ತು, ಆ ಹಕ್ಕನ್ನು ನಾವು ಇಸ್ಕೋಬೇಕಾಗಿತ್ತು. ನಮ್ಮ ಹಕ್ಕು ನಮ್ಗೆ ಕೊಡೋದು, ನಾವು ಮತ್ತೊಬ್ಬರು ಊಟದಲ್ಲಿ ನಾವು ಊಟ ಮಾಡುವಂಥ ಕೆಲಸ ಮಾಡ್ತಾ ಇಲ್ಲ. ನಮ್ಮ ಹಕ್ಕು ನಮಗೆ ಕೊಡಬೇಕಾಗೈತಿ. ಅದನ್ನು ಆ ಉದ್ದೇಶಕ್ಕೆ ಮಾಡಬೇಕು. ಮಾಡಲಿಲ್ಲ ನಮ್ಮ ಸಮಾಜ ರೊಚ್ಚಿಗೀಳುವಂಥ ಕೆಲಸ ಮಾಡುವಂಥ ಮುಂಚೆನೇ ಸರ್ಕಾರ ಆದಷ್ಟು ನಮ್ಮದು ಸಮಾಜಕ್ಕೆ ಕೊಡುವಂಥ ಸವಲತ್ತುಗಳು ಕೊಡಬೇಕು. ಯಾಕೆ ನಮ್ಮ ಹಿಂದೂ ಪರಿಸ್ಥಿತಿ, ಯಾಕಂದ್ರೆ ನಮ್ಮ ಕುರಿ ಕಾಯಂಥ ಜನ ಕಾಡು ಮೆಟ್ಟು ಅಲಗಾಡೋದು ಪರಿಸ್ಥಿತಿಗಳು ಏನಾಗಿದೆಪ್ಪ ಅಂದ್ರೆ ಪ್ರತಿ ಜಗತ್ತಿಗೂ ಗೊತ್ತು. ಆ ಥರ ಆಗಬೇಕು, ಒಳ್ಳೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆದದನ್ನು ದೊರಕಿಸ್ಬೇಕಂತೇಳಿ ನಮ್ಮ ಚಿಕ್ಕೋಡಿ ತಾಲೂಕಿಂದ ನಾನು ಇಲ್ಲಿ ಕುರುಬ ಸಂಘದ ಸಂತೋಷ್ ಪೂಜಾರಿ ಅಂತ ನಮ್ಮ ನೇತೃತ್ವದಲ್ಲಿ ಹೇಳ್ತೀನಿ ನಮ್ಮ ಹಿರಿಯರ ಮುಖಂಡರು ಅಂತ.